ಗೀತೆಯಲ್ಲಿ ಒಂದೊಂದು ವಾಕ್ಯವನ್ನ ಓದಬೇಕಾದ್ರೂ ಕೂಡ ಪರಮಾತ್ಮ ಹೇಳಿರೋ ಒಂದೊಂದು ವಾಕ್ಯಕ್ಕೂ ಕೂಡ ಪರಮಾತ್ಮ ಇದನ್ನ ಅರ್ಜುನನಿಗೆ ಹೇಳ್ದ. ಯಾವ ಸಮಯದಲ್ಲಿ ಹೇಳ್ದ? ಯುದ್ಧದ ಮೈದಾನದಲ್ಲಿ ಹೇಳ್ದ. ಯುದ್ಧ ಮಾಡ್ಲಿಕ್ಕೋಸ್ಕರ ಪರಮಾತ್ಮ ಅರ್ಜುನನಿಗೆ ಇಷ್ಟೆಲ್ಲ ಜ್ಞಾನವನ್ನ ಕೊಟ್ಟ. ಈ ರೀತಿ ಜನ ಏನ್ ತಿಳ್ಕೊಂಡಿದ್ದಾರೆ ಅಂದ್ರೆ, ಸೆಕೆಂಡ್ ಸೆಕೆಂಡ್ ಗೀತೆಯನ್ನ ಓದಬೇಕಾದ್ರೆ ಇದು ನನಗಲ್ಲ, ಈ ರೀತಿ ತಿಳ್ಕೊಂಡು ನಾವು ಭಗವದ್ಗೀತೆಯನ್ನ ಓದ್ತಾ ಇರೋ ಕಾರಣದಿಂದ ನಮ್ಮ ಜೀವನದಲ್ಲಿ ನಮಗೆ ನಮ್ಮ ಉನ್ನತಿಯನ್ನ ಮಾಡ್ಕೊಳ್ಳಿಕ್ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಯಾವಾಗ ನಮ್ಮ ಜೀವನದಲ್ಲಿ ಸಮಸ್ಯೆಗಳು ಬರ್ತದೋ, ಪರಿಸ್ಥಿತಿಗಳು ಬರ್ತದೋ, ಆಗ ನಮಗೆ ಭಗವದ್ಗೀತೆಯ ಮಹಾವಾಕ್ಯ ನೆನಪಿಗೆ ಬರ್ತಾ ಇಲ್ಲ. ನಮ್ಮ ಜೀವನದಲ್ಲಿ ನಮ್ಮ ಬುದ್ಧಿಯಲ್ಲಿ ಗೀತಾ ಜ್ಞಾನ ಇದೆ ಅಂತ ನಾವು ಹೇಳ್ತೀವಿ. ಗೀತಾ ಜ್ಞಾನ ಇದೆ, ಆದ್ರೆ ಸಮಸ್ಯೆ ಬಂದಾಗ ನನಗೆ ಎದುರಿಸ್ಲಿಕ್ಕೆ ಆಗಲ್ಲ. ಗೀತಾ ಜ್ಞಾನ ಇದೆ, ಆದ್ರೆ ನನ್ನ ಜೀವನದಲ್ಲಿ ಶಾಂತಿನೇ ಇಲ್ಲ, ನನ್ನ ಜೀವನದಲ್ಲಿ ಖುಷಿನೇ ಇಲ್ಲ.
ಸಿಗ್ತಾ ಇಲ್ಲ.
ಮತ್ತೆ ನಮ್ಮ ಜೀವನ ನಿರಂತರ ಖುಷಿಯಿಂದ ಇರಬೇಕು, ನಮ್ಮ ಜೀವನ ಒಂದು ಬದುಕುವಂತಹ ಕಲೆಯಾಗಿ ಪರಿವರ್ತನೆ ಆಗಬೇಕು ಅಂದ್ರೆ ನಮ್ಮ ಜೀವನದಲ್ಲಿ ನಮಗೆ ಒಂದೇ ಒಂದು ಆಧಾರ ಅಂದ್ರೆ ಶ್ರೀಮದ್ ಭಗವದ್ಗೀತೆ. ಯಾಕೆಂದ್ರೆ ಶ್ರೀಮದ್ ಭಗವದ್ಗೀತೆಯಲ್ಲಿ ಭಗವಂತ ಇಂತಿಂತಹ ಮಹಾವಾಕ್ಯವನ್ನ ಹೇಳಿದ್ದಾರೆ. ಆ ಮಹಾವಾಕ್ಯಗಳನ್ನ ನಾವೇನಾದ್ರೂ ಕೇಳಿದ್ರೆ, ಓದಿದ್ರೆ, ಆ ಮಹಾವಾಕ್ಯಗಳನ್ನ ಸರಿಯಾಗಿ ನಮ್ಮ ಜೀವನದಲ್ಲಿ ನಾವು ಅರ್ಥ ಮಾಡ್ಕೊಂಡ್ವಿ ಅಂದ್ರೆ ನಮ್ಮ ಜೀವನವೇ ಒಂದು ಬದುಕುವಂತಹ ಕಲೆ ಆಗ್ಬಿಡ್ತದೆ.